Hi friends, welcome back to my channel Durga Vishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂಥ ರೆಸಿಪಿ ರಾಗಿ ಮುದ್ದೆ. ಗಂಟಿಲ್ಲದ ರೀತಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅಥವಾ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಕುದಿಯೋಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಅಚ್ಚರಾಗಿ ಮುದ್ದೆ ನುಚ್ಚಾಕೊಂಡು ಸಹ ಮುದ್ದೆ ಮಾಡ್ತಾರೆ. ನಾನಿವತ್ತು ಶೇರ್ ಮಾಡ್ತಿರೋದು ಅಚ್ಚರಾಗಿ ಮುದ್ದೆ. ಇವಾಗ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಬೇಕು. ನೀರು ಕುದಿದಾಗ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡ್ರೆ ಈ ರೀತಿ ನೊರೆ ಬರುತ್ತೆ. ನೊರೆ ಬಂದಾಗ ಇನ್ನೂ ಸ್ವಲ್ಪ ಹಿಟ್ಟನ್ನು ಹಾಕ್ಕೋಬೇಕು. ಈ ರೀತಿ ನೊರೆ ಪಾತ್ರೆ ಮೇಲೆ ಬಂದಾಗ ರಾಗಿ ಹಿಟ್ಟನ್ನು ಹಾಕೋಬೇಕು. ಮುದ್ದೆ ಕೋಲು ಸಹ ಇಟ್ಕೋಬೇಕು ಇವಾಗ. ಮತ್ತು ಈಗ ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಗ್ಯಾಸ್ ಮೇಲೇ ಕ್ಲೀನಾಗಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಪಾತ್ರೆಯಲ್ಲಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ಬೆಂದ ಮೇಲೆ ಗಟ್ಟಿ ಆಗುತ್ತೆ ರಾಗಿ ಹಿಟ್ಟು, ಆದ್ದರಿಂದ ಸ್ವಲ್ಪ ತೆಳ್ಳಗೇನೆ ಮಾಡ್ಕೋಬೇಕು. ಹಿಟ್ಟಿನ ಪ್ರಮಾಣ ಎಷ್ಟು ಬೇಕು ಅಷ್ಟನ್ನು ಒಲೆ ಮೇಲೆ ಪಾತ್ರೆ ಇದ್ದಾಗಲೇ ಹಾಕ್ಕೊಬಿಡ್ಬೇಕು ಹಿಟ್ಟನ್ನು, ರಾಗಿ ಹಿಟ್ಟನ್ನು. ತುಂಬ ಈಸಿ ರಾಗಿ ಹಿಟ್ಟು ಮಾಡೋದು, ಮುದ್ದೆ ಮಾಡೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಮಕ್ಕಳಿಗೆ ಎಲ್ಲನೂ ತುಂಬ ಒಳ್ಳೆಯದು ರಾಗಿ ಮುದ್ದೆ. ರಾಗಿ ಮುದ್ದೆ ಏನು ಮಹಾ ಎಲ್ರಿಗೂ ಬರುತ್ತೆ ಅಂತ ಹೇಳ್ತಿದ್ದೀರಾ, ಕೆಲವರಿಗೆ ಬರೋದಿಲ್ಲ, ಅಂಥವರಿಗೋಸ್ಕರ ಈ ವಿಡಿಯೋ. ಸಿಟಿಯಲ್ಲಿರುವವರಿಗೆ ಬರೋದಿಲ್ಲ, ಹಳ್ಳಿಯಲ್ಲಿರುವವ್ರಿಗೆ ಬರುತ್ತೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ ಈ ರೀತಿ ಮುಚ್ಚಿಡಬೇಕು, ಒಲೆ ಮೇಲೇ ಗ್ಯಾಸ್ ಮೇಲೇ ಇಡಬೇಕು. ನಂತರ ಇದನ್ನು ಕೆಳಗಡೆ ಇಳಿಸ್ಕೊಂಡು ಈ ರೀತಿ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗೋದಿಲ್ಲ, ಮುದ್ದೆ ತುಂಬ ನೈಸಿಗೂ ಸಹ ಬರುತ್ತೆ. ಸುತ್ತಲೆಲ್ಲ ಹಿಟ್ಟು ಇರುತ್ತೆ, ರಾಗಿ ಹಿಟ್ಟು, ಅದನ್ನೆಲ್ಲ ಮಿಕ್ಸ್ ಮಾಡಿ ಕ್ಲೀನಾಗಿ ಈ ರೀತಿ ಮಾಡ್ಕೋಬೇಕು. ರಾಗಿ ತಿಂದವನಿಗೆ ರೋಗನೇ ಇಲ್ಲ ಅಂತ ಗಾದೆನೂ ಸಹ ಇದೆ.
ಈಗ ಒಲೆ ಮೇಲೆ ಸ್ವಲ್ಪ ಹಿಟ್ಟನ್ನು ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಇದು ಕಲ್ಲನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಮುದ್ದೆ ಮಾಡ್ಕೊಳ್ಳೋದಕ್ಕೆ. ಚೆನ್ನಾಗಿ ಬೇಯಬೇಕು ಹಿಟ್ಟು. ಮುದ್ದೆ ಚೆನ್ನಾಗಿ ಒಲೆ ಮೇಲೆ ಬೇಯ್ದಾದ್ಮೇಲೆ ಇಳಿಸ್ಕೊತೀನಿ. ಈಗ ಪಾತ್ರೆ ಇಳಿಸ್ಕೊಂಡು ಪಾತ್ರೆಯಲ್ಲಿರೋ ಹಿಟ್ಟನ್ನು ಕಲ್ ಮೇಲೆ ಹಾಕೋತಾ ಇದ್ದೀನಿ. ಕ್ಲೀನಾಗಿ ತುಂಬ ರಾಗಿ ಹಿಟ್ಟು ತುಂಬ ಸುಡ್ತಾ ಇರುತ್ತೆ. ಸ್ವಲ್ಪ ನೀರು ಇಟ್ಕೋಬೇಕು ಒಂದು ಬಟ್ಲಲ್ಲಿ. ನೀರು ಇಟ್ಕೊಂಡು ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಮುದ್ದೆ ಮಾಡ್ಕೋಬೇಕು. ನೈಸ್ ಬರಬೇಕು ಅಂದರೆ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಮಿತ್ಕೋಬೇಕು ಬಿಸಿ ಇದ್ದಾಗಲೇ. ಈಗ ಮುದ್ದೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮುದ್ದೆ ಕಟ್ಕೋಬೇಕು. ಯಾರಿಗೆಲ್ಲ ಮುದ್ದೆ ಮಾಡೋದಕ್ಕೆ ಬರೋದಿಲ್ಲ, ಹೊಸ್ದಾಗಿ ಕಲಿತಿದ್ದೀರೋ ಅವರು ಈ ಟ್ರಿಕ್ಸನ್ನು ಫಾಲೋ ಮಾಡಿ, ವಿಡಿಯೋ ನೋಡಿ ಮತ್ತು ಕಮೆಂಟ್ ಮಾಡಿ. ಬಿಸಿ ಇರುವಾಗಲೇ ಈ ರೀತಿ ನೈಸಾಗಿ ಕಟ್ಕೊಬೇಕು ನೀವು ಮುದ್ದೆನ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲ ತುಂಬ thanks.